ಹ್ಮ್.
ರಾಮ ಎಷ್ಟು ಉದಾರ ಅನ್ನೋದು ಭರತನಿಗೆ ಗೊತ್ತಿತ್ತು, ಅದು ಗೊತ್ತಿತ್ತು, ಅವನು ಪಾಲಿಸಿದ್ನಲ್ಲ.
ಕರೆಕ್ಟ್. ಹಾ.
ಶತ್ರುಘ್ನ ತಕ್ಷಣ ಸುಮ್ಮನಾಗ್ತಾನೆ. ರಾಮನಿಗೆ ಬೇಜಾರಾಗುತ್ತಾ ಸರಿ ನಾನು ನೋಡಿ ಅದೆಲ್ಲ.
ಓಹ್!
ಅದು ಒಬ್ರಿಗೊಬ್ರು ಅಣ್ಣ ತಮ್ಮಂದರು ಅದು ಎಷ್ಟು ಗೌರವ ಇಟ್ಕೊಂಡಿದ್ರು, ಎಷ್ಟು ಅರ್ಥ ಮಾಡ್ಕೊಂಡಿದ್ರು ಒಬ್ರನ್ನೊಬ್ರು, ಯಾವ ಒಂದು ಡಿಗ್ನಿಟಿಯಲ್ಲಿ ಬದುಕಿದ್ರು ಅಂತ.
ಹಾ. ಹ್ಮ್. ಹ್ಮ್.
ಅನ್ಸಿದ್ದೆಲ್ಲ ಕೋಪ ತಾಪ ತೋರಿಸ್ಕೊಂಬಿಡ್ಬೇಕು, ಅಂದ್ಬಿಡ್ಬೇಕು, ಬೈದ್ಬಿಡ್ಬೇಕು ಅಂತ ಎಷ್ಟೋ ಸಲ ವೇದಿಕೆಗಳಲ್ಲೂ ಒಬ್ಬರನ್ನೊಬ್ರು ತೇಜೋವಧೆ ಮಾಡಿಬಿಡ್ತಾರೆ.
ಹ್ಮ್.
ನಿಜ ಸತ್ಯ ಹೇಳುವ ಭರದಲ್ಲಿ ಯಾರನ್ನೋ ಅಷ್ಟು ನೋವಿಸಿ ಪಾಪ ತೇಜೋವಧೆ ಮಾಡಬಾರ್ದು ಅನ್ನೋದು ಒಂದು ಸಾಮಾನ್ಯ ಪ್ರಜ್ಞೆ.
ಹ್ಮ್.
ಅದನ್ನು ಅರ್ಥ ಮಾಡಿಕೊಂಡ್ರೆ ಇವತ್ತು ಜಗತ್ತಲ್ಲಿ ಎಷ್ಟೋ ಆರಾಮಾಗಿರ್ಬೋದು. ಆದರೆ ಇಲ್ಲಿ ಅವಳು ಮಾಡಿದ ತಪ್ಪೆ, ಅವಳು ಶಿಕ್ಷಾರ್ಹಳೆ, ಡೌಟೇ ಇಲ್ಲ.
ಹೌದು. ಹ್ಮ್.
ಆದರೆ ರಾಮನೇ ಕ್ಷಮಿಸಿದ ಮೇಲೆ ಅಯ್ಯೋ ಪಾಪ ವಯಸ್ಸಾದ ಮುದುಕಿ, ಏನೋ ಪಾಪ ಅವಳು ಆಸೆ, ತನ್ನ ತವ್ರ ಮನೆ ಕೈಕೇಯಿ ತನ್ನ ರಾಜ್ಕುಮಾರಿ, ಅವಳ ಮಗನೇ ರಾಜ ಆಗಬೇಕು, ಏನೋ ಒಂದು ಮುಗ್ಧ ಬಯಕೆ, ಏನೋ ಮಾಡಿದ್ಲು, ಏನೋ ಮಾಡೋಕ್ಕೆ ಹೋಗಿ ಎಡವಟ್ಟಾಯಿತು, ಅದು ಓಕೆ, ತುಂಬ ಅನ್ಯಾಯವಾಯಿತು, ಆದರೆ ನಾನು ಕ್ಷಮಿಸಿದ್ದೀನಿ ಅನ್ನೋ ರಾಮನ ಭಾವ ಇದೆಯಲ್ಲ, ಅದನ್ನು ಅರ್ಥ ಮಾಡ್ಕೊಂಡಿದ್ದು ಇವರಿಬ್ಬರು ಭರತ ಶತ್ರುಘ್ನರು ತುಂಬ ಅದ್ಭುತ ಅಂತ ಅನ್ಸುತ್ತೆ.
ಹ್ಮ್. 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 ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಮತ್ತು ಭರತ ಇಲ್ಲ ನಾನು ರಾಜ ಆಗಲ್ಲ ಅಂತಾನೆ.
ಹ್ಮ್ ಹ್ಮ್.
ವಸಿಷ್ಠಾದಿಗಳೆಲ್ಲ ಇಲ್ಲ ಈಗ ನೀನೇ ರಾಜ, ಜೊತೆಗೆ ರಾಜ ಇಲ್ಲದೆ ಇರಬಾರ್ದು, ತಕ್ಷಣ ಒಂದು ರಾಜ ಆಗಲೇಬೇಕು ರಾಜ್ಯಕ್ಕೆ.
ಹ್ಮ್ ಹ್ಮ್.
ಈಗ ದಶರಥ ಸತ್ತೋಗಿದ್ದಾನೆ, ರಾಮ ಊರಲ್ಲಿಲ್ಲ, ನೀನೇ ಜ್ಯೇಷ್ಠ ಇರೋದ್ರಲ್ಲಿ, ನೀನೇ ಆಗಬೇಕು.
ಹ್ಮ್ ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್.
ಇಲ್ಲ, ಸಾಧ್ಯವೇ ಇಲ್ಲ, ರಾಮನೇ ರಾಜ. ಚತುರಂಗಿಣಿ ಸೈನ್ಯದೊಂದಿಗೆ, ಪರಿವಾರದೊಂದಿಗೆ, ಮಂತ್ರಿಗಣದೊಂದಿಗೆ ಅವನು ನಡ್ಕೊಂಡು ಹೋಗ್ತಾನೆ ಚಿತ್ರಕೂಟಕ್ಕೆ.
ಹ್ಮ್ ಹ್ಮ್.
ರಾಮ ಹೋದ ಹಾದಿಯಲ್ಲೇ ಹೋಗ್ತಾನೆ, ಶೃಂಗವೇರಪುರಕ್ಕೆ ಹೋಗ್ತಾನೆ, ಭರದ್ವಾಜ ಆಶ್ರಮಕ್ಕೆ ಹೋಗಿ ಚಿತ್ರಕೂಟಕ್ಕೆ ಹೋಗ್ತಾನೆ. ದೂರದಿಂದ ಲಕ್ಷ್ಮಣ ಮರ ಹತ್ತಿ ನೋಡ್ಬಿಟ್ಟು, ಏನಿದು ಸೈನ್ಯ ತೊಗೊಂಬರ್ತಿದ್ದಾನೆ ಭರತ, ಇಲ್ಲೂ ನಿನ್ನನ್ನು ಸಾಯಿಸ್ಬೇಕು ಅಂತ ಬರ್ತಿದ್ದಾನೆ ಅನ್ಸುತ್ತೆ, ಅವನೇ ರಾಜನಾಗಿರ್ಬೋದು ಅಂತ. ಲಕ್ಷ್ಮಣನ್ಗೆ ಆವೇಶ, ಅವ್ನು ಭರತ ಗೊತ್ತಿಲ್ಲ ಅಂತಲ್ಲ, ಕೋಪದಲ್ಲಿ ದುಃಖದಲ್ಲಿ.
ಹ್ಮ್. ಹೌದು, ಹೌದು, ಹೌದು. ಹ್ಮ್.
ಆಗ ರಾಮ ಹೇಳ್ತಾನೆ, ಇಲ್ಲ ಲಕ್ಷ್ಮಣ, ಕಾಮ್ ಡೌನ್, ನನ್ನನ್ನು ವಾಪಸ್ ಕರ್ಕೊಂಬರಕ್ಕೆ ಬಂದಿದ್ದಾನೆ, ಭರತ ನನಗೆ ಗೊತ್ತಿಲ್ವಾ?
ಆ ಹಾ. ಆ.
ರಾ ಭರತ ಬಂದ ತಕ್ಷಣ ಆವಾಗ ರಾಮನಿಗೆ ಗೊತ್ತಾತೆ ತಂದೆ ಸತ್ತಿದ್ದಾನೆ ಅಂತ.
ಆಹಾ.
ಅಲ್ಲಿವರೆಗೂ ಏನು ವಾಟ್ಸಪ್ ಇತ್ತ ಏನಿತ್ತಾಗ ಇನ್ಫಾರ್ಮೇಷನ್ ಕೊಡಲಿಕ್ಕೆ.
ಹೌದು.
ತಕ್ಷಣ ಗೊತ್ತಾದ ತಕ್ಷಣ ರಾಮ ಮತ್ತಿನ್ನೇನೂ ಕೇಳಲ್ಲ, ಮತ್ತಿನ್ನೇನೂ ಹೇಳಲ್ಲ, ತಕ್ಷಣ ಅಂತ್ಯಕ್ರಿಯೆಗಳನ್ನು ಮಾಡ್ತಾನೆ.
ಹ್ಮ್. ಹ್ಮ್ ಹ್ಮ್.
ಅಲ್ಲೇ ಏನೇನೋ ದ್ರವ್ಯಗಳು ಸಿಕ್ಕುತ್ತೋ ಇಮ್ಮಿಡಿಯೇಟಾಗಿ ತನ್ನ ತಂದೆಗೆ ತರ್ಪಣಾದಿಗಳನ್ನು ಕೊಟ್ಟು ತಂದೆಗೆ ಯಾವ ಅಂತ್ಯೇಷ್ಟಿ ವಿಧಿಗಳನ್ನು ಮಾಡಬೇಕು ಅದನ್ನು ಮಾಡ್ತಾನೆ.
ಹ್ಮ್ ಹ್ಮ್.
ಎಷ್ಟು ಒಳ್ಳೆ ಮಗ ಅವನು ಅಂತ.
ಹ್ಮ್ ಹ್ಮ್.
ಪ್ರೋಟೋಕಾಲನ್ನು, ಆ ವಿಧಿಗಳನ್ನು ಇವತ್ತು ತಂದೆ ತಾಯಿ ಹೋದ ಮೇಲೆ ವರ್ಷಕ್ಕೊಂದು ಸಲ ಅವರು ಹೋದ ದಿನ ಒಂದು ಗಂಟೆ ಒಂದು ಎರಡು ಗಂಟೆ ಶ್ರಾದ್ದಾದಿ ಕರ್ಮಗಳನ್ನು ಮಾಡಿ ಇಮಿಡಿಯೇಟ್ ಬಂದು ಬಳಗಕ್ಕೆ ಕರೆದೊಂದು ಹತ್ತು ಜನಕ್ಕೆ ಊಟ ಹಾಕುವಾಗ ಏ come on, this is all old fashion, ಇದರಲ್ಲಿ ಏನಿದೆ, ಶ್ರಾದ್ದ, what gone is gone, ಸತ್ತವರು ಸತ್ತು ಬಿಟ್ರು ಅಂತೆಲ್ಲ ಮಾತಾಡ್ತಾರಲ್ಲ ಕೆಲವರು, ಮಹಾಪಾಪಿಗಳು ಅಂತ ಹೇಳ್ತೀನಿ ನಾನು.
ಹೌದು. ಹ್ಮ್.
ಹೆತ್ತ ತಂದೆ ತಾಯಿಗಾಗಿ ವರ್ಷಕ್ಕೊಂದಿನ ಒಂದು ಗಂಟೆ ಸಮಯ ಕೊಡೋಕ್ಕಾಗಲ್ಲ ಅಂದರೆ ಈ ಮಕ್ಕಳನ್ನ ಯಾಕಪ್ಪ ಹಡಿದ್ರು ಅಂತ ಅನಿಸುತ್ತೆ.
ಹೌದು.
ಏಣಿ ಥರ ಬಡಿಸ್ಬಿಡ್ತೀವಿ ಅಪ್ಪ ಅಮ್ಮನ, ಮೇಲೆ ಬಂದ್ಬಿಡ್ತೀವಿ. ನಾವು ಹುಟ್ಟಿದ ತಕ್ಷಣ ಈ ಮಗು ಇಷ್ಟೊಂದು ಅಳುತ್ತೆ, ತಲೆನೋವು ಅಂತ ಎತ್ಕೊಂಡು ಹೋಗಿ ಡಸ್ಟ್ಬಿನಲ್ಲಿ ಹಾಕಿದ್ಲ ನಮ್ಮಮ್ಮ.
ಹ್ಮ್. ಹ್ಮ್.
ಎಷ್ಟು ಕಾಟ ಕೊಟ್ಟಿದ್ದೀವಿ ನಮ್ಮ ಅಮ್ಮಂದ್ರಿಗೆ ನಾವು ಹುಟ್ಟಿದಾಗ, ಎಷ್ಟು ನಿದ್ರೆ ಕಳೆದಿದ್ದೀವಿ, ಎಷ್ಟು ಸೀರೆಗಳನ್ನು ಗಲೀಜು ಮಾಡಿದ್ದೀವಿ, ಅವ್ರು ಟಿ ವಿ ಸೀರಿಯಲ್ ನೋಡೋದು ತಪ್ಪೋಯ್ತು, ಅವರೆಲ್ಲ ಸುಖ, ಅವ್ರ ಯೌವನವನ್ನೆಲ್ಲ ನಮ್ಗೆ ಕೊಟ್ಟಿದ್ದಾರೆ.
ಹೌದು. ಹೌದು. <laughs>
ಒಂದು ಮಗು ಆದ ತಕ್ಷಣ ಸ್ತ್ರೀಯ ದೇಹ ಎಷ್ಟು ಬದಲಾಗುತ್ತೆ, ತನ್ನ ಸರ್ವಸ್ವವನ್ನು ಸುರಿ ಸುರಿತಾಳೆ.
ಹ್ಮ್.
ತಂದೆ ತಾಯಂದ್ರು ನಮಗಾಗಿ ಎಷ್ಟು ಮಾಡ್ತಾರೆ, ಅವರನ್ನು ಸ್ಮರಿಸಿ ಒಂದು ಶ್ರಾದ್ದಾದಿ ಕರ್ಮ ಮಾಡೋದಕ್ಕೂ ಕೂಡ ನಮಗೆ ಟೈಮ್ ಇಲ್ಲ. ಅದು ಅದಕ್ಕಿಂತ ದೊಡ್ಡ ಪಾಪದ ಮನೋಭಾವ ಮತ್ತೊಂದಿಲ್ಲ. ಅವ್ರು ಏನು ಎಷ್ಟೆಷ್ಟು ಡಿಗ್ರಿ ಮಾಡಿದ್ರೇನು, ಯಾವ್ಯಾವ ದೇಶದಲ್ಲಿ ಬಂಗ್ಲಾ ಕಟ್ಟಿದ್ರೇನು, ಎಷ್ಟು ಪ್ರಶಸ್ತಿ ಪಡೆದಿದ್ರೇನು, ಎಲ್ಲೂ ವೇಸ್ಟ್ ಅಂತಲೇ ಹೇಳ್ತೀನಿ ನಾನು.
ಹ್ಮ್. ಹ್ಮ್.
ತಾಯಿ ತಂದೆಯರಿಗಾಗಿ I can't give time ಅಂತ ಹೇಳೋದಿದೆಯಲ್ಲ, ಅದಕ್ಕಿಂತ ದೊಡ್ಡ ಪಾಪ ಮತ್ತೊಂದಿಲ್ಲ.
ಹ್ಮ್.
ಶ್ರಾದ್ದಾದಿ ಮಂತ್ರಗಳಲ್ಲಿ ಹೇಳ್ತಾರೆ, ನಿನಗೆ ದ್ರವ್ಯಗಳಿಂದ ಮಾಡೋಕ್ಕೆ ಶಕ್ತಿ ಇಲ್ಲದೆ ಹೋದರೆ ಒಂದು ಕಡೆ ಕೂತ್ಕೊಂಡು ಕಣ್ಣೀರು ಹಾಕು ಅವ್ರಿಗಾಗಿ ಅಂತ.
ಓ.
ಅಷ್ಟು ಮುಖ್ಯ ನಮ್ಮ ಮನೆ ಮನೆಗೆ ನಮಗೆ ಅಂತ. ರಾಮ ಅದನ್ನು ಮಾಡ್ತಾನೆ. ತಕ್ಷಣವೇ ತಕ್ಷಣವೇ ಕಣ್ಣೀರು ಸುರಿಸಿ ದುಃಖಪಟ್ಟು ಮೂರ್ಛೆ ತಪ್ಪಿ ಬಿದ್ದುಬಿಡ್ತಾನೆ, ಅಯ್ಯೋ ತಂದೆ ವಿಯೋಗವಾಯ್ತಲ್ಲ ಅಂತ ಶ್ರಾದ್ದಾದಿ ಕರ್ಮಗಳನ್ನು ಮಾಡ್ತಾನೆ.
ಹ್ಮ್.
ಆಮೇಲೆ ತಕ್ಷಣ ಅವನಲ್ಲಿ ರಾಜಪ್ರಜ್ಞೆ ಜಾಗೃತವಾಗುತ್ತೆ.
ಹ್ಮ್.
ನೋಡಿ ಹಿಂಗಾಗೋಯ್ತು ನಿಮ್ಮಮ್ಮ ಹಿಂಗೆ, ಅದೆಲ್ಲ ಏನಿಲ್ಲ, ಈ ವಿಷಯಕ್ಕೆ ಬರಲ್ಲ, ಆಗಿದಾಗೋಯ್ತು, ಲೀವ್ it there ಅಷ್ಟೇ, ಮುಂದಕ್ಕೆ ಹೋಗ್ತಿರೋದು.
ಹ್ಮ್.
ಆಯಿತು, ವನವಾಸ ವರ್ಷದಲ್ಲಿದ್ದೀನಿ, ಹದಿನಾರು ವರ್ಷ ಆದಮೇಲೆ ಬರ್ತೀನಿ ಅಂತಷ್ಟೇ.
ಹ್ಮ್.
ರಾಜಧರ್ಮದ ಬಗ್ಗೆ ಮಾತಾಡ್ತಾನೆ, ತುಂಬ ಚೆನ್ನಾಗಿದೆ. ಅದನ್ನು ರಾಜಧರ್ಮ ಡಿಸ್ಕಸ್ ಮಾಡುವಾಗ ನೋಡ್ಬೋದು.
ಓಕೆ.
ಆ ಇಡೀ ಸರ್ಗಕ್ಕೆ ಕಚ್ಚಿತ್ ಸರ್ಗ ಅಂತ ಕರೀತಾರೆ.
ಹ್ಮ್.
ಕಚ್ಚಿತ್ ಅಂತ ಶುರು ಆಗುತ್ತೆ ಶ್ಲೋಕಗಳು ಹೆಚ್ಚಿನವು.
ಆಹಾ.
ಅದರಲ್ಲಿ ಹೇಗಿದೆ ಅಯೋಧ್ಯೆ, ಅಯೋಧ್ಯೆಯಲ್ಲೆಲ್ಲ ಸರಿಯಾಗಿದೆಯಾ, ಎಲ್ಲ ಅಚ್ಚುಕಟ್ಟಾಗಿ ನಡೀತಿದೆಯಾ, ಟ್ಯಾಕ್ಸಸ್ ಸರಿಯಾಗಿ ತೊಗೊಳ್ತಾ ಇದೆಯಾ, ರೆಕ್ರೂಟ್ಮೆಂಟ್ ಸರಿಯಾಗಿ ಆಗ್ತಾ ಇದೆಯಾ, ನೋಡಿ ನೋಡಿ ಸರಿಯಾದ ಇದು ಮಾಡ್ತಿದ್ಯಾ, ಪ್ಲ್ಯಾನಿಂಗ್ ಸರಿಯಾಗಿ ಮಾಡ್ತಿದ್ಯಾ, ಹೀಗೆ ಒಂದು ರಾಜನ ಎಲ್ಲ ಪ್ರೊಫೈಲ್ಸು ಎಲ್ಲ ಡಿಪಾರ್ಟ್ಮೆಂಟ್ಗಳ ಬಗ್ಗೆನೂ ಚರ್ಚೆ ಮಾಡ್ತಾನೆ ರಾಮ.
ಹ್ಮ್. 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 ಹ್ಮ್.
ತುಂಬ ಚೆನ್ನಾಗಿದೆ ಆ ಭಾಗ. ಆಮೇಲೆ ವಿಷಯಕ್ಕೆ ಬರ್ತಾನೆ, ಭರತ ನೀನು ವಾಪಸ್ ಬಾ, ಇದು ನನ್ನ ಅಧಿಕಾರ ಅಲ್ಲ, ನಿನ್ನದೇ ಅಧಿಕಾರ.
ಹ್ಮ್.
ರಾಮ ಇಲ್ಲಪ್ಪ, ತಂದೆಯ ವಚನವನ್ನು ಪಾಲಿಸಬೇಕು.
ಹ್ಮ್.
ಎರಡನೇದಾಗಿ ನಾನು ವನವಾಸದ ವ್ರತ ಸಂಕಲ್ಪ ಮಾಡಾಯಿತು, ಆ ಸಂಕಲ್ಪವನ್ನು ಪಾಲಿಸಬೇಕು. ವಚನ ಭ್ರಷ್ಟನಾದ್ಮೇಲೆ ನಾನು ರಾಜ ಅಲ್ಲ, ಮನುಷ್ಯನಾಗಿರೋಕ್ಕೂ ಅರ್ಹನಲ್ಲ.
ಓ.
ಇಲ್ಲ, ನನ್ನ ನಿನಗಾಗಿರೋ ಅನ್ಯಾಯ ನನ್ನಿಂದ ಅಂತ ಇವನು ಇವಂದು ಕರೆಕ್ಟೇ, ರಾಮಂದು ಕರೆಕ್ಟೇ, ಇಬ್ಬರದು ಒಂದೊಂದು ಪಾಯಿಂಟ್ ಇದೆ.
ಹ್ಮ್.
ಕೊನೆಗೆ ರಾಮನ ಪ್ರಾತಿನಿಧ್ಯವಾಗಿ ಅವನ ಒಂದು ಪಾದುಕೆಯನ್ನು ಪಡೆದು ಹೋಗಿ ಅಯೋಧ್ಯೆಯನ್ನು ಪ್ರವೇಶ ಮಾಡದೆ ಗಡಿಯಲ್ಲೇ ಸೀಮೆಯಲ್ಲೇ ಪಾದುಕೆಯನ್ನಿಟ್ಟು ಪಟ್ಟಾಭಿಷೇಕ ಮಾಡಿ ಅದಕ್ಕೆ ಪ್ರತಿದಿನ ವರದೆ ಒಪ್ಪಿಸ್ತಾನೆ.
ಹ್ಮ್. ಹ್ಮ್.
ಅದೇನು ಮಾತಾಡುತ್ತಾ, ವರದೆ ಒಪ್ಪಿಸ್ತಾನೆ.
ಹ್ಮ್.
ಅವನು ಇಡೀ ರಾಜ್ಯವನ್ನು ಚೆನ್ನಾಗಿ ಆಳಿ ವರದಿ ಒಪ್ಪಿಸ್ತಾನೆ ಅದಕ್ಕೆ, ಹೀಗೆ ಹೀಗೆ ಅಂತ. ತುಂಬ ಚೆನ್ನಾಗಿ ಇದೆ. ಅಂದರೆ ನನ್ನಿಂದ ನನ್ನ ತಾಯಿ ನನ್ನ ನಿಮಿತ್ತವಾಗಿ ನನ್ನ ಮೇಲಿನ ಮೋಹಕ್ಕೆ ತಪ್ಪು ಮಾಡಿದ್ಲು, ಆದರೆ ನಾನು ಆ ತಪ್ಪನ್ನು ಮುಂದುವರ್ಸ್ಬಾರ್ದೆ, ಏನು ಮಾಡೋಕ್ಕಾಗತ್ತೆ, ನಂಗೆ ಬೇಕಾಗಿರಲಿಲ್ಲ, ಆದರೂ ಸಿಕ್ತಲ್ಲಪ್ಪ ಅಂತ ಎಂಜಾಯ್ ಮಾಡಲಿಲ್ಲ ಅವನು.
ಹ್ಮ್. ಹ್ಮ್. ಕರೆಕ್ಟ್.
ಪರಿಹಾರವನ್ನು ಹುಡ್ಕೋಕ್ಕೆ ಎಷ್ಟು ಪ್ರಯತ್ನ ಪಟ್ಟ. ಕೊನೆಗೆ ನಾನು ಸಿಂಹ, ನನ್ನ ತಾಯಿಯ ಈ ಕಚಡ ಇಚ್ಛೆ, ಕುತ್ಸಿತವಾದ ಅಧರ್ಮದ ಇಚ್ಛೆ ನೆರವೇರಬಾರ್ದು ಅಂಥೇಳಿ ಅವನು ಸಿಂಹಾಸನವನ್ನೇ ಏರೋದಿಲ್ಲ. ಪಶ್ಚಾತ್ತಾಪ ಪಟ್ಟು ಕೈಕೇಯಿಯೂ ಸರಿ ಹೋಗ್ತಾಳೆ, ಬಟ್ ಏನು ಪ್ರಯೋಜನ, ಡ್ಯಾಮೇಜ್ ಆಗೋಗಿತ್ತು.
ಹ್ಮ್. ಹೌದು. ಎಕ್ಸಾಕ್ಟ್ಲಿ.
ಶತ್ರುಘ್ನ ಮಾತ್ರ ಊರೊಳಗಿರ್ತಾನೆ.
ಹ್ಮ್ ಹ್ಮ್.
ಮುಂದೆ ವನವಾಸ ಎಲ್ಲ ಮುಗಿಸ್ಕೊಂಡು ಬರ್ತಾನೆ. ಮತ್ತು ರಾಮ ಸೀತೆಯನ್ನು ಉಳಿಸೋದಕ್ಕೆ ಎಷ್ಟು ಎಷ್ಟು ನಡೀತಾನೆ, ಹುಡುಕೊಂಡು ಎಷ್ಟು ಸಾವಿರಾರು ಕಿಲೋಮೀಟರ್ ಅವನು ನಡ್ಕೊಂಡು ಹೋಗೋದು.
ಹ್ಮ್ ಹ್ಮ್ ಹ್ಮ್.
ಬರಿಗಾಲಲ್ಲಿ ತನ್ನ ಪತ್ನಿಯ ಬಗ್ಗೆ ಎಷ್ಟು ಪ್ರೇಮ. ವಾಪಸ್ ಕರ್ಕೊಂಬರ್ತಾನೆ, ಎಲ್ಲ ಬರ್ತಾರೆ, ಎಲ್ಲ ಸರಿ. ಆಗ ಒಂದು ಮಾತು ಹೇಳ್ತಾನೆ, ಆಂಜನೇಯನ್ ಕಳಿಸ್ತಾನೆ ಮುಂಚಿತವಾಗಿ, ನೀನು ಮುಂಚಿತವಾಗಿ ಹೋಗಿ ನೋಡು, ಭರತನಿಗೆ ನಿಜಕ್ಕೂ ಖುಷಿನ ನಾನು ಬರ್ತಿರೋದು, ಅಕಸ್ಮಾತ್ ಎಲ್ಲೋ ನಾನೇ ರಾಜನಾಗಿದೆ ಚೆನ್ನಾಗಿರ್ತಿತ್ತು ಅಂತ ಅವನ ಮನಸ್ಸಲ್ಲೆಲ್ಲ ಒಂದು ಎಳೆ ಆಸೆ ಇದ್ದರೆ ಅವನೇ ರಾಜ ಆಗಲಿ ಪರವಾಗಿಲ್ಲ, ಒಳ್ಳೆ ವ್ಯಕ್ತಿ ಅವನು, ಒಳ್ಳೆಯವನು ಅವನು, ರಘುವಂಶದ ರಾಜಕುಮಾರನೇ, ಅರ್ಹ, ನಾನು ವನವಾಸ ಮಾಡ್ಕೊಂಡಿದ್ಬಿಡ್ತೀನಿ ಅಂತ.
ಆಹಾ. ಹ್ಮ್. ಹ್ಮ್ ಹ್ಮ್ ಹ್ಮ್. ಓಹ್! ಆಹಾ. ಹ್ಮ್ ಹ್ಮ್.
ಇಲ್ಲ ಅಂದರೆ ಖುಷಿಯಾಗಿದ್ದರೆ ಹೇಳು ಅಂತ.
ಹ್ಮ್ ಹ್ಮ್.
ಆಂಜನೇಯ ಪುಷ್ಪಕ ವಿಮಾನಕ್ಕಿಂತ ವೇಗವಾಗಿ ಹೋಗ್ತಾನೆ.
ಹ್ಮ್.
ಹೋಗ್ಬಿಟ್ಟು ನೋಡ್ಕೊಂಬಂದು, ಇಲ್ಲ ಇಲ್ಲ ಅವ್ನು ಕಾಯ್ತಾ ಇದ್ದ, ನೀನು ಬರ್ದಿದ್ರೆ ಅಗ್ನಿ ಪ್ರವೇಶ ಮಾಡಿಬಿಡ್ತಾನೆ ಅಂತ.
ಓಹೋ!
ಇವ್ರು ಹೋಗ್ತಾರೆ, ಇಳಿತಾರೆ ನಂದಿಗ್ರಾಮದಲ್ಲಿ, ಭರತ ರಾಮ ಸೇರ್ತಾರೆ. ಇಂಥ ಒಂದು ಹೃದಯ ಸ್ಪರ್ಶಿಯಾದ ಕ್ಷಣ ಅದು. ಎಲ್ಲರೂ ಸೇರಿಬಿಟ್ಟಿರ್ತಾರೆ. ಅಲ್ಲಿಂದ ಮೆರವಣಿಗೆಯಲ್ಲಿ ಅಯೋಧ್ಯೆಯೊಳಗೆ ಹೋಗ್ತಾರೆ. ಏನು ಅದ್ಭುತವಾದ ವ್ಯವಸ್ಥೆ ಮಾಡಿರ್ತಾನೆ ಭರತ.
ಹ್ಮ್ ಹ್ಮ್.
ಆಮೇಲೆ ರಾಮನ ಪಟ್ಟಾಭಿಷೇಕವಾಗತ್ತೆ, ರಾಮ ಸೀತೆಯರ ಪಟ್ಟಾಭಿಷೇಕ ಆಗತ್ತೆ. ಆಮೇಲೆ ಮುಂದೆ ಲವಣಾಸುರನ ವಧೆ ಆಗಬೇಕಾಗಿ ಬರುತ್ತೆ. ಆಗ ಶತ್ ರಾಮ ಹೊರಡ್ತಾನೆ ಲವಣಾಸುರ ವಧೆಗೆ, ಮಥುರಾ ಪ್ರಾಂತದಲ್ಲಿ ಇರ್ತಾನೆ ಅವನು.
ಹ್ಮ್.
ಆಗ ಲಕ್ಷ್ಮಣ ಹೇಳ್ತಾನೆ, ನೀನು ಬೇಡ ಅಣ್ಣ, ನಾನು ಹೋಗ್ತೀನಿ.
ಹ್ಮ್ ಹ್ಮ್.
ಭರತ ಹೇಳ್ತಾನೆ, ನೀವಿಬ್ಬರು ಬೇಡ, ನಾನು ಹೋಗ್ತೀನಿ.
ಹ್ಮ್.
ಆಗ ಶತ್ರುಘ್ನ ಹೇಳ್ತಾನೆ, ರಾಮ ಅಣ್ಣ ನೋಡು, ಭರತ ನೀನು ಸೇವೆ ಮಾಡ್ದ ಒಂಥರ, ಲಕ್ಷ್ಮಣ ಹದಿನಾಲ್ಕು ವರ್ಷ ನಿನ್ನ ಜೊತೆಲಿ ನನಗೇನೂ ಅವಕಾಶನೇ ಕೊಟ್ಟಿಲ್ಲ, ಇದೊಂದು ಅವಕಾಶ ನನಗೆ ಕೊಡು, ನಾನು ನಿನ್ನ ಸೇವೆ ಮಾಡ್ತೀನಿ, ನಾನು ಈ ವಂಶಕ್ಕಾಗಿ ನಾನು ಮಾಡ್ತೀನಿ.
ಹ್ಮ್ ಹ್ಮ್. ಓಹ್! ಹಾಂ ಹಾಂ. ಹಾಂ.
ರಿಸ್ಕ್ ತಗೊಳಕ್ಕೆ ನಾನು ನೀನು ಅಂತ ಮುಂದೆ ಬರ್ತಾರೆ, ಅವನು ಕಳಿಸ್ಬಾರ್ದಾ ಇವನು ಕಳಿಸ್ಬಾರ್ದಾ ಅಂತಲ್ಲ, ನಾನೇ ಹೋಗ್ತೀನಿ ಅಂತ ಹೋಗ್ತಾನೆ.
ಹ್ಮ್. ಹ್ಮ್ ಹ್ಮ್ ಹ್ಮ್. ಹ್ಮ್.
ಆಗ ರಾಮ ಅವನಿಗೆ ಪಟ್ಟಾಭಿಷೇಕ ಮಾಡಿ ಕಳಿಸ್ತಾನೆ.
ಹ್ಮ್ ಹ್ಮ್.
ರಾಮನ ಕಾನ್ಫಿಡೆನ್ಸ್ ಎಂಥದ್ದು ಅಂದರೆ, ಇವನು ಅವನನ್ನು ಸಾಯಿಸೇ ಸಾಯಿಸ್ತೀಯಾ ಅಂಥೇಳಿ ಪಟ್ಟಾಭಿಷೇಕ ಮಾಡಿ ಕಳಿಸ್ತಾನೆ.
ಹ್ಮ್. ಹ್ಮ್.
ಲವಣಾಸುರ ತುಂಬ ವಿಕೃತ ರಾಕ್ಷಸ, ಅವನು ತುಂಬ ಕಷ್ಟ, ಅವನನ್ನು ಸಂಹಾರ ಮಾಡಿ ಅಲ್ಲಿನ ರಾಜ ಆಗ್ತಾನೆ ಶತ್ರುಘ್ನ.
ಹ್ಮ್. ಹ್ಮ್. ಹ್ಮ್.
ದಾರಿನಲ್ಲಿ ಅವನು ವಾಲ್ಮೀಕಿ ಆಶ್ರಮಕ್ಕೆ ಹೋಗಿ ಹೋಗ್ತಾನೆ.
ಹ್ಮ್.
ವಾಲ್ಮೀಕಿ ಆಶ್ರಮಕ್ಕೆ ಹೋಗಿ ಹೋಗು ಅಂತ ಹೇಳ್ತಾನೆ. ಅಷ್ಟೊತ್ತಿಗೆ ಸೀತೆ ಅಲ್ಲಿ ಹೋಗಿ ವಾಲ್ಮೀಕಿ ಆಶ್ರಮದಲ್ಲಿ ನೆಲೆಸಿರ್ತಾಳೆ. ಅವಳಿಗೆ ಮಕ್ಕಳಾಗಿರ್ತಾರೆ. ಆ ಮಕ್ಕಳಿಗೆ ಜಾತಕರ್ಮ ಮತ್ತು ನಾಮಕರಣ ಆಗಬೇಕಾದ ಸಂದರ್ಭ.
ಹ್ಮ್.
ಆ ನಾಮಕರಣ ಪ್ರಸಂಗಕ್ಕೆ ಸರಿಯಾಗಿ ಚಿಕ್ಕಪ್ಪ ಅಲ್ಲಿ ಹೋಗಿರ್ತಾನೆ.
ಆ.
ಅಂದರೆ ಎಲ್ಲೋ ಒಂದು ಕಡೆ ಸಮಾಧಾನ ಸೀತೆಗೆ, ರಘುವಂಶದವ್ರು ಯಾರೋ ಬಂದರು, ಈ ಮಕ್ಕಳನ್ನ ಅಕ್ನಾಲೇಜ್ ಮಾಡೋರು ರಘುವಂಶದ ಮಕ್ಕಳು ಅಂತ.
ಹ್ಮ್.
ರಾಮನಿಗೂ ಅಲ್ಲಿ ಒಂಥರ ಅದೆಲ್ಲ ಇಂಡೈರೆಕ್ಟಾಗಿ, ಎಲ್ಲವನ್ನ ಎಕ್ಸ್ಪ್ಲಿಸಿಟಾಗಿ ಹೇಳಲ್ಲ ವಾಲ್ಮೀಕಿಗಳು, ಅಂಡರ್ಸ್ಟುಡ್ ಈ ಥರ.
ಹ್ಮ್. ಹ್ಮ್ ಹ್ಮ್. ಓಕೆ.
ಈ ಸೂಕ್ಷ್ಮಗಳು ತುಂಬ ಇವೆ ವಾಲ್ಮೀಕಿ ರಾಮಾಯಣದಲ್ಲಿ.
ಹ್ಮ್.
ಅಲ್ಲಿ ರಾವಣನ ಪರಿವಾರ ನೋಡಿಬಿಟ್ರೆ ಮಂಡೋದರಿ ಅಂಥ ಪತಿವ್ರತೆ, ಸುಂದರಿ, ಯೋಗ್ಯಳು, ರಾಜಧರ್ಮ ವರಿತವಳು, ಎಷ್ಟು ನಿಷ್ಠಳು, ಎಷ್ಟು ಒಳ್ಳೆಯವಳು, ಎಷ್ಟು ಬುದ್ಧಿವಂತೆ, ಎಷ್ಟು ಬುದ್ಧಿ ಹೇಳಿದ್ರೂ ಕೇಳಲ್ಲ ರಾವಣ.
ಹ್ಮ್.
ವಿಭೀಷಣ ಎಷ್ಟು ಒಳ್ಳೆಯವನು, ಅವನ ಮಾತು ಕೇಳಲ್ಲ.
ಹ್ಮ್.
ತನ್ನ ಹಿರಿಯರು ಯಾರ ಮಾತು ಕೇಳಲ್ಲ. ಹೆಣ್ಣು ಕೊಟ್ಟ ಮಾವ ಮಯಾಸುರನ ಮಾತು ಕೇಳೋದಿಲ್ಲ, ಅವನು ಕೇಳೋದು ಶೂರ್ಪಣಖೆಯ ಮಾತು.
ಹ್ಮ್ ಹ್ಮ್. ಕರೆಕ್ಟ್.
ಅವನಷ್ಟೇ ದಾರ್ಷ್ಟ್ಯದಿಂದ ಕೂಡಿರುವಂಥ ಮೇಘನಾದ ಅವನ ಮಗನ ಮಾತು.
ಹ್ಮ್ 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 ಹ್ಮ್.
ಮೇಘನಾದನಿಗೆ ಅಹಂಕಾರ, ಇಂದ್ರಜಿತ್ ನಾನು, ಇಂದ್ರನನ್ನು ಜಯಿಸಿದವನು ಅಂತ. ಸೊ ಏನಂದರೆ ಇಲ್ಲೆಲ್ಲ ಆರೋಗೆನ್ಸು, ಓವರ್ ಕಾನ್ಫಿಡೆನ್ಸು.
ಹ್ಮ್.
ನಾವು ಎಷ್ಟು ತಪ್ಪು ಮಾಡಿದ್ರೂ ನಡೆಯುತ್ತೆ, because we are strong.
Exactly.
ನಾವು ತುಂಬ ಬಲಶಾಲಿಗಳಲ್ಲ, ಏನು ಬೇಕಾದ್ರೂ ನಡೆಯುತ್ತೆ. ಇವತ್ತು ಅಮೇರಿಕಾ ದೇಶ ಹಿಂಗೆ ಮಾಡ್ತು ಒಂದಷ್ಟು ವರ್ಷ, ಬಲದಿಂದಾಗಿ ಯಾವ ದೇಶದ ಪಾಲಿಟಿಕ್ಸಲ್ಲೂ ನಾವು ಹೆಂಗೆ ಬೇಕಾದ್ರೂ. ಬಟ್ ಇವಾಗ ಸ್ಲೋಲಿ ಎಲ್ಲ ಬದಲಾಗ್ತಾ ಇದೆ.
ಹೌದು.
ಯಾ ಯಾವತ್ತೂ ಯಾರೊಬ್ಬರ ಯಾರೊಬ್ಬ ವ್ಯಕ್ತಿಯ ಅಥವಾ ಒಂದು ಸಮೂಹದ ಅಥವಾ ಒಂದು ಕುಲದ, ಒಂದು ಮತದ ಅಥವಾ ಒಂದು ಜನಾಂಗದ, ಒಂದು ದೇಶದ ಬಲ ಒಂದೇ ಥರ ಇರೋದಿಲ್ಲ.
ಹ್ಮ್.
ಮೇಲೆ ಕೆಳಗೆ ಗ್ರಾಫ್ ಚೇಂಜ್ ಆಗ್ತಾನೇ ಇರುತ್ತೆ. ಹಾಗಾಗಿ ಈ ಮೇಘನಾದ ರಾವಣರು ದೂರದೃಷ್ಟಿ ಇಲ್ಲದವರು, ಶಾರ್ಟ್ ಸೈಟೆಡ್.
ಹ್ಮ್ ಹ್ಮ್.
ಆ ಕ್ಷಣದ ವೈಭವ, ಆ ಕ್ಷಣದ ಒಂದು ಮ ಪರಾಕ್ರಮವನ್ನು ಇಟ್ಕೊಂಡು ನಾವೇ ಸರ್ವಸ್ವ ಅಂತ ಭ್ರಮಿಸಿದ್ರು. ಬಟ್ ಏನಾಯಿತು, ಶತ್ರುವಿನ ಬಲಾಬಲಗಳ ಸರಿಯಾದ ಒಂದು ಅಂದಾಜು ಅವ್ರಿಗಿರಲಿಲ್ಲ. ಆದರೆ ರಾಮನಿಗಿತ್ತು.
ಹ್ಮ್. ಎಕ್ಸಾಕ್ಟ್ಲಿ.
ರಾಮ ದುಡ್ಕೋದಿಲ್ಲ, ಒಂದು ತಂಡ ಕಟ್ಟಿಕೊಂಡು ಹೋಗಿ ಸರಿಯಾಗಿ ತಿಳ್ಕೊಂಡು ರಾವಣ ಯಾರು ಹೇಗೆ ತಿಳ್ಕೊಂಡು, ಜೊತೆಗೆ ರಾವಣ ಅಂಥ ಒಳ್ಳೆ ವಿಭೀಷಣನ ಕಳ್ಕೊಂಡ, ತಮ್ಮನೂ ಪ್ರಧಾನಮಂತ್ರಿಯೂ ಆಗಿದ್ದಂಥ, ಒಳ್ಳೆಯವನಾಗಿದ್ದಂಥ, ದೂರದೃಷ್ಟಿ ಸಂಪನ್ನನಾದಂಥ ವಿಭೀಷಣನ ಕಳ್ಕೊಳ್ತಾನೆ, ಅವಮಾನ ಮಾಡಿಬಿಡ್ತಾನೆ, ಅವನು ಓಡಿಸ್ಬಿಡ್ತಾನೆ.
ಹ್ಮ್ ಹ್ಮ್. ಹ್ಮ್. ಹ್ಮ್ ಹ್ಮ್. ಹ್ಮ್.
ಛೇ, ಇನ್ನು ನಿನಗೆ ದುರ್ಗತಿ ಕಾದಿದೆ ಅಂತ ಹೇಳಿ ಬೇಸತ್ತು ಅಲ್ಲಿಂದ ಬರ್ತಾನೆ. ಅವನ ಕಣ್ಣೀರೇ ಇವನಿಗೆ ಶಾಪವಾಯಿತು.
ಹ್ಮ್ ಹ್ಮ್.
ಸೀತೆಯ ಕಣ್ಣೀರು ರಾವಣನಿಗೆ ಶಾಪವಾಯಿತು, ಮಂಡೋದರಿಯ ಕಣ್ಣೀರು ರಾಮನಿಗೆ ಶಾಪವಾಯಿತು. ಅಲ್ಲಿ ಯಾವ್ಯಾವ ಸ್ತ್ರೀಯರಿಗೆ ಅತ್ಯಾಚಾರ ಮಾಡಿದ್ನೋ ಆ ಎಲ್ಲ ಸ್ತ್ರೀಯರ ಕಣ್ಣೀರು ಇವನಿಗೆ ಶಾಪವಾಯಿತು. ಇವನ ಅಹಂಕಾರವೇ ಇವನಿಗೆ ಶಾಪವಾಯಿತು, ಇವನ ಓವರ್ ಕಾನ್ಫಿಡೆನ್ಸ್ ಇವನಿಗೆ ಶಾಪವಾಯಿತು, ಮೇಘನಾದನಿಗೂ ಶಾಪವಾಯಿತು.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಸೊ ಪರಿವಾರದಲ್ಲೂ ಯಾರ ಮಾತು ಕೇಳಬೇಕು ಕೇಳಬಾರ್ದು, ಮೋಹ ಒಂದೇ ನಮ್ಮ ಕ್ರೈಟೀರಿಯಾ ಆಗಬಾರ್ದು.
ಹ್ಮ್.
ಕೆಲವರು ತಪ್ಪು ತಪ್ಪಾಗೇ ಹೇಳ್ತಾರೆ, ಗಂಡನೋ ಹೆಂಡ್ತಿನೋ ಮಗನೋ ಅಥವಾ ಊರ್ಗತ್ತಿನೋ ನಾದ್ನಿನೋ ಅತ್ತೆನೋ ಮಾವನೋ, ಅವರ ಸ್ವಭಾವಗಳು ಎಲ್ಲರಿಗೂ ಪೂಜ್ಯ ಸ್ಥಾನ ಕೊಡಬೇಕು, ಗೌರವ ಕೊಡಬೇಕು. ಆದರೆ ಯಾರ ಮಾತು ಕೇಳಿಸ್ಕೊಳ್ತೀವಿ, ಯಾರಲ್ಲಿ ಸ್ವಾರ್ಥ ಇದೆ, ಮೋಹ ಇದೆ.
ಹ್ಮ್.
ಈಗ ಗಂಡ ಹೆಂಡತಿಯಲ್ಲೂ ಕೂಡ ಹೆಂಡತಿ ಹೋಗಿ ಲಂಚ ತಗೊಳ್ಳಿ, ಮೋಸ ಮಾಡಿ, ನಿಮ್ಗೆ ಯಾಕೆ ಕೂತ್ಕೊಳ್ಳಿ ಸುಮ್ಮನೆ, ಸಿಕ್ಕಿದ್ದೆಲ್ಲ ಬಿಟ್ಟು ಹಿಂಗೆ ಹೇಳ್ಕೊಟ್ರೆ ಕೇಳಬೇಕಾ ಅಂತ ಯೋಚನೆ ಮಾಡಬೇಕು ಗಂಡ.
ಹ್ಮ್ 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 ಹ್ಮ್.
ಅಥವಾ ಗಂಡ ಹಾಗೆ ಹೇಳ್ಬೋದು. ಧರ್ಮ, ದೇಶ ಮತ್ತು ಒಂದು ದೂರದೃಷ್ಟಿಯಿಂದ ಒಳ್ಳೆಯದಕ್ಕೆ ವಿರೋಧವಾಗಿ ಗಂಡನೇ ಹೇಳಿದ್ರು ಹೆಂಡತಿಯೇ ಹೇಳಿದ್ರು ವಿರೋಧಿಸ್ಬೇಕದನ್ನು.
ಹ್ಮ್.
ಮಂಡೋದರಿ ರಾವಣನ ವಿರೋಧಿಸ್ಲಿಲ್ವಾ? ಎಷ್ಟು ವಿರೋಧಿಸ್ತಾಳೆ, ಪದೇ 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 ವಿರೋಧಿಸ್ತಾಳೆ.
ಹ್ಮ್.
ತಾರ ವಾಲಿಯನ್ನು ನಿರ್ಬಂಧಿಸ್ತಾಳೆ, ಬೇಡ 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 ಬೇಡ.
ಪತಿವ್ರತೆ ಅಂದರೆ ಬಾಯಿ ಮುಚ್ಕೊಂಡು ಕೂತ್ಕೊಂಡು ಗಂಡ ಹೇಳ್ದಂಗೆ ಕೇಳೋದು, ಹೊಡೆದ್ರೆ ಹೊಡೆಸ್ಕೊಳ್ಳೋದು, ಬೈದರೆ ಬೈಸ್ಕೊಳ್ಳೋದು, ಅಡುಗೆ ಮಾಡಾಕೋದು ಅನ್ನೋ ತಪ್ಪು ಕಲ್ಪನೆ ಬಂದಿದೆ. ಈ ಥರದ ಪಾತಿವ್ರತ್ಯ ಅಲ್ಲ ನಮ್ಮದು.
ಹ್ಮ್ ಹ್ಮ್ ಹ್ಮ್.
ಪತಿಗೆ ನಿಷ್ಠವಾಗಿರೋದು ನಿಜ, ಲಾಯಲ್ಟಿ ಇರೋದು ನಿಜ. ಆದರೆ ಸಂದರ್ಭ ಬಂದಾಗ ಧರ್ಮದ ಉಪದೇಶ ಮಾಡಬೇಕಾಗತ್ತೆ ಗಂಡನಿಗೆ.
ಹ್ಮ್ ಹ್ಮ್ ಹ್ಮ್.
ಗಂಡ ತಪ್ಪು ಮಾತಾಡಿದ್ರೆ, ಸ್ವಾರ್ಥ ಮೋಹಗಳ ಮಾತನ್ನು ಮಾತಾಡಿದ್ರೆ ಇದು ತಪ್ಪು, ನೀನು ಹೇಳ್ತಿರೋ ತಪ್ಪು ಅಂತ ಹೇಳಬೇಕು ಹೆಂಡತಿ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಹೇಳ್ದೆ ಹೋದರೆ ದಾಂಪತ್ಯದಲ್ಲಿ ಅನ್ಯಾಯ ಆಗುತ್ತೆ.
ಓಹ್!
ಇದನ್ನು ನಾವು ನೋಡ್ತೀವಿ. ಮಂಡೋದ್ರಿ ಬುದ್ಧಿ ಹೇಳ್ತಾಳೆ ಗಂಡನಿಗೆ, ರಾವಣನಿಗೆ. ತಾರಾ ಬುದ್ಧಿ ಹೇಳ್ತಾಳೆ. ಈ ಕೈಕೆ ಮಾತು ಕೇಳಿ ಹೆಂಗೆ ಹಾಳಾದ ಇವನು ದಶರಥ.
ಹ್ಮ್ ಹ್ಮ್.
ಅಂದರೆ ಮಾತು ಕೇಳಿಲ್ಲ, ವರ ಕೊಟ್ಟು ಇತ್ಯಾದಿ. ಯಾರ ಮಾತು ಕೇಳಬೇಕು ಅನ್ನೋದು ತುಂಬ ಮುಖ್ಯ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್.
ಈಗ ಸೀತೆಯ ರಾಮನಿಗೆ ಒಂದು ಯಾವುದೋ ಸಂ ಪ್ರಸಂಗದಲ್ಲಿ ಇಷ್ಟೊಂದು ಆಯುಧ ಇಟ್ಕೊಂಡು ಓಡಾಡಬೇಕಾ, ಬೇಡ ರಾಮ ಅಂತ ಹೇಳ್ತಾಳೆ. ಸ್ಮಾರಯೇನ ತುಬೋದಯೇ, ಸುಮ್ಮನೆ ನೆನಪಿಸ್ತಾ ಇದ್ದೀನಿ ನಾನು, ನಿಮ್ಗೆ ಲೆಕ್ಚರ್ ಕೊಡ್ತಿಲ್ಲ ಅಂತ. ಆಗ ನಯವಾಗೇ ರಾಮ ಹೇಳ್ತಾನೆ, ಇಲ್ಲ ಸ ಸೀತೆ, ಈ ಮಾತು ಸರಿಯಲ್ಲ, ನಾನೊಬ್ಬ ಕ್ಷತ್ರಿಯ, ನನ್ನ ಕರ್ತವ್ಯವೇ ಕಾಪಾಡೋದು.
ಹ್ಮ್. ಹ್ಮ್. ಹ್ಮ್.
ನಾನು ನಾಡಲ್ಲಿರಲಿ ಕಾಡಲ್ಲಿರಲಿ, ರಾಜನಾಗಿರಲಿ ರಾಜ್ಯ ಇಲ್ದಿರಲಿ, ನಾನು ಎಲ್ಲಿದ್ರೂ ಜನರನ್ನು ಕಾಪಾಡಬೇಕು, ಏಕೆ ನಾನು ಕ್ಷತ್ರಿಯ ಕುಲದಲ್ಲಿ ಹುಟ್ಟಿದವನು.
ಹ್ಮ್. ಆ! ಎಕ್ಸಾಕ್ಟ್ಲಿ.
ಸೊ ನನ್ನ ಬೈ ಡಿಫಾಲ್ಟ್ ನನ್ನ ಕರ್ತವ್ಯವೇ ಕಾಪಾಡೋದು.
ಹ್ಮ್ ಹ್ಮ್.
ಇಲ್ಲಿ ಕಾಡಲ್ಲಿ ಯಾರಿಗ ತೊಂದರೆ ಆದರೂ ಅಥವಾ ನಿನಗೆ ತೊಂದರೆ ಆದರೆ ನಾನು ಅಯ್ಯೋ ನಂತರ ಆಯುಧ ಇರಲಿಲ್ಲ ಏನು ಮಾಡೋದು ಅಂತ ನಾನು ನೆಪ ಕೊಟ್ಟು ತಪ್ಪಿಸ್ಕೊಳ್ಳೋ ಹಾಗಿಲ್ಲ. ನಾನು ಸದಾ ಸಿದ್ಧವಾಗಿರಬೇಕು, ಸನ್ನದ್ಧವಾಗಿರಬೇಕು. ಯಾರನ್ನೇ ರಕ್ಷಿಸೋದಕ್ಕೆ ನನ್ನ ಹತ್ರ ಯಾವಾಗಲೂ ಮಾನಸಿಕ ದೈಹಿಕ ಸಿದ್ಧತೆ ಇರಬೇಕು, ಜೊತೆಗೆ ಶಸ್ತ್ರಾಸ್ತ್ರಗಳು ಬೇಕು.
ಹ್ಮ್.
ಹಾಗಾಗಿ ನಾನು ಇದನ್ನು ಇಟ್ಕೊಂಡೇ ಓಡಾಡಬೇಕಾಗತ್ತೆ ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್. ಹ್ಮ್.
ಸೀತೆಯೇ ತನಗೆ ಹೇಳಿದ್ರು ಕೂಡ, ಸೀತೆ ಹೇಳಿದ ಒಳ್ಳೆ ಮಾತೆ ಪಾಪ, ಅವಳು ನಯವಾದ ಸ್ವಭಾವ, ಅವಳಿಗೆ ಕ್ರೌರ್ಯವೇ ಬೇಡ, ಯಾರಿಗೂ ತೊಂದರೆ ಆಗಬಾರ್ದು ಅಂತ ಅದಕ್ಕೆ ಅವಳು ಆ ಮಾತನ್ನು ಹೇಳ್ತಾಳೆ.
ಹ್ಮ್.
ಸೀತೆಯೇ ಹೇಳಿದ್ರು ಕೂಡ ಅವಳಿಗೆ ವಿವರಿಸಿ ಹೇಳಿ ಕನ್ವಿನ್ಸ್ ಮಾಡ್ತಾನೆಯೇ ಹೊರತು ಹೌದಾ ಸರಿ ಬಿಡು ನೀನು ಹೇಳಿದ್ಮೇಲೆ ಆಯಿತು ಅಂತ ಶಸ್ತ್ರಾಸ್ತ್ರ ತ್ಯಾಗ ಮಾಡಿ ಹೋಗಲ್ಲ ರಾಮ.
ಹ್ಮ್. ಹೌದು. ಕರೆಕ್ಟ್.
ಈ ವಿವೇಚನೆ ಮನುಷ್ಯನಲ್ಲಿರ್ಬೇಕಾಗತ್ತೆ. ಪರಿವಾರದವರೇ ಆದರೂ ಕೂಡ, ಗಂಡನೇ ಆದರೂ, ಹೆಂಡತಿಯೇ ಆದರೂ, ಮಕ್ಕಳೇ ಆದರೂ, ತಂದೆ ತಾಯಂದಿರೇ ಆದರೂ, ಒಂದು ವಯಸ್ಸಿಗೆ ನಾವು ಬಂದಮೇಲೆ ನಮಗೆ ಇನ್ನೂ ನಮ್ಮಲ್ಲಿ ವಿವೇಕ ಬೆಳೆಯೋವರೆಗೂ ನಾವು ತಂದೆ ತಾಯಿ ಗುರು ಹಿಂದಿ ಹಿರಿಯರ ಮಾತು ಬಾಯಿ ಮುಚ್ಕೊಂಡು ಕೇಳಬೇಕು.
ಹ್ಮ್. ಹ್ಮ್.
ಒಂದು ವಯಸ್ಸಿಗೆ ಬಂದಮೇಲೆ ಧರ್ಮ ಧರ್ಮಗಳ ಒಂದು ವಿವೇಚನೆ ಮಾಡುವ ಕೆಪಾಸಿಟಿ ಬಂದಮೇಲೆ ಅಕಸ್ಮಾತ್ ಗುರು ಹಿರಿಯರು ಏನಾದರೂ ಧರ್ಮ ವಿರುದ್ಧವಾಗಿ ಹೇಳಿದ್ರು, ಏನೋ ಮೋಹದ ಮಾತನ್ನು ಹೇಳಿದ್ರು, ಏನೋ ತಪ್ಪು ಅಡ್ವೈಸ್ ಕೊಟ್ಟರು, ಆವಾಗ ನಾವು ಧರ್ಮಶಾಸ್ತ್ರವನ್ನು ಮನಸ್ಸಲ್ಲಿ ಇಟ್ಕೊಂಡು ಯೋಚನೆ ಮಾಡಬೇಕು.
ಹ್ಮ್. ಹ್ಮ್. ಹ್ಮ್.
ನಮ್ಮಮ್ಮ ಹೇಳಿದ್ಲಲ್ಲ ಹೋಗಿ ಮರ್ಡರ್ ಮಾಡ್ತೀನಿ ಅಂತ ಹೋಗ್ಬಾರ್ದು ಅಲ್ವಾ?
ಹೌದು.
ನಮ್ಮ ಅಪ್ಪ ಹೇಳಿದಾನೆ ಲಂಚ ತಗೋ ಅಂತ ತೊಗೊಳ್ತೀನಿ, ಹಾಗೆ ಮಾಡಬಾರ್ದು ಅಲ್ವಾ?
ಹ್ಮ್ ಹ್ಮ್. ಹ್ಮ್. ಕರೆಕ್ಟ್.
ಸೊ ನನ್ನ ಮತ ಪುಸ್ತಕ ಹೇಳಿದೆ ಹೋಗಿ ಕೊಲೆ ಮಾಡು, ಯೋಚನೆ ಸ್ವಂತ ಬುದ್ಧಿ ಉಪಯೋಗಿಸ್ಬೇಕಿತ್ತು, ಸರಿನಾ ಇದು?
ಎಕ್ಸಾಕ್ಟ್ಲಿ. ಹ್ಮ್.
ಈ ರೀತಿ ನಾನು ಸಮಾಜ ಘಾತುಕನಾಗೋದು ಸರಿನಾ?
ಹ್ಮ್.
ಯೋಚನೆ ಮಾಡಬೇಕು.
ಹ್ಮ್.
ನಾವು ಹಾಗೆ ಒಬ್ಬರ ಮಾತನ್ನು ಆ ಕ್ಷಣ ಕೇಳಿಲ್ಲ ಅಂದಾಕ್ಷಣ ಅವ್ರ ಮೇಲೆ ನಮ್ಗೆ ಗೌರವ ಇಲ್ಲ ಅಂತಲ್ಲ, ಅವ್ರು ಬೇಜಾರು ಮಾಡ್ಕೋಬೋದು, ಆದರೆ ಅಧರ್ಮದ ಉಪದೇಶವನ್ನು ಸರ್ವಥಾ ಕೇಳಬಾರ್ದು.
ಹ್ಮ್. ಹ್ಮ್.
ಈಗ ಹನುಮಂತ ಅಷ್ಟೆ, ಹನುಮಂತ ಸುಗ್ರೀವನ ಪರವಾಗಿ ನಿಲ್ತಾನೆ.
ಹ್ಮ್.
ವಾಲಿ ಸುಗ್ರೀವರಿಬ್ಬರು ಸೋದರ ಮಾವಂದ್ರು ಹನುಮಂತ, ಅವರೆಲ್ಲ ಒಂದು ದೊಡ್ಡ ಫ್ಯಾಮ್ಲಿ ಆ್ಯಕ್ಚುಲಿ.
ಹ್ಮ್ ಹ್ಮ್ ಹ್ಮ್.
ಸುಗ್ರೀವನ ಪರವಾಗಿ ನಿಲ್ತಾನೆ, ಇಬ್ಬರೂ ತನಗೆ ಬೇಕಾದವ್ರೆ.
ಹ್ಮ್. ಹ್ಮ್.
ಯಾಕೆ ಸುಗ್ರೀವನ ಪರವಾಗಿ ನಿಲ್ತಾನೆ, ಯಾಕೆ ವಾಲಿಯನ್ನು ವಿರೋಧಿಸ್ತಾನೆ?
ಹ್ಮ್ ಹ್ಮ್.
ಯಾಕೆಂದರೆ ವಾಲಿ ಸ್ವಾರ್ಥಿ, ಬಲಶಾಲಿ, ಒಳ್ಳೆ ರಾಜ, ಎಲ್ಲ ಸರಿ.
ಹ್ಮ್ ಹ್ಮ್ ಹ್ಮ್.
ಆದರೆ ಅವನಿಗೆ ಸುಗ್ ಏನೋ ಒಂದು ಅಹಂಕಾರ, ನಾನೇ ಅಂತ. ಜೊತೆಗೆ ಸುಗ್ರೀವನ ಮೇಲೆ ಪ್ರೀತಿ ಇದ್ದರೂ ಕೂಡ ಸುಗ್ರೀವನ ಹೆಂಡತಿ ಮೇಲೆ ಕಣ್ಣಿತ್ತು, ರೂಮಾ ಮೇಲೆ ಎಲ್ಲೋ ಕಾಮ ಇತ್ತು.
ಓಕೆ. ಆ ಹಾ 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 ಹಾ.
ಸೊ ಅವಳನ್ನು ಹೊಂದುವ ಬಯಕೆ ಇತ್ತು. ಈ ಸುಗ್ರೀವ ಮಧ್ಯ ಬ್ಲಾಕ್ ಎಲ್ಲ ಅದು ಕೆಲಸ ಮಾಡ್ತಿತ್ತು ಒಳಗಡೆ.
ಹಾ ಹಾ ಹಾ.
ಇದೆಲ್ಲ ಹನುಮಂತನಿಗೆ ಚೆನ್ನಾಗಿ ಗೊತ್ತಿತ್ತು.
ಆ ಹಾ.
ಹಾಗಾಗಿ ಅವನು ಸುಗ್ರೀವನ ಪರ ನಿಲ್ತಾನೆ.
ಹ್ಮ್ ಹ್ಮ್.
ವಾಲಿ ಸುಗ್ರೀವರಲ್ಲಿ ಸುಗ್ರೀವನನ್ನು ಚೂಸ್ ಮಾಡೋದಕ್ಕೆ ಒಂದು ಕಾರಣ ಅವನು ಧರ್ಮಪರ ಅಂತ.
ಹ್ಮ್ ಹ್ಮ್ ಹ್ಮ್.
ಇನ್ನೊಂದು ಅವನ ತಂದೆ ಅವನ ತಂದೆ ಸೂರ್ಯನಿಗೆ ಮಾತು ಕೊಟ್ಟಿರ್ತಾನೆ, ಅವನನ್ನು ಕಾಪಾಡ್ತೀನಿ ಅಂತ.
ಹ್ಮ್.
ವಾಲಿಯಿಂದ ಅವನನ್ನು ಕಾಪಾಡ್ತಾನೆ.
ಹ್ಮ್ ಹ್ಮ್.
ಅಂದರೆ ಒಂದು ಪರಿವಾರದಲ್ಲೇ ಯಾರ ಜೊತೆಗೆ ನಾವು ಸೈಡ್ ಆಗಬೇಕು ಅನ್ನೋದು ಕೂಡ ಧರ್ಮವನ್ನು ಆಧರಿಸಿರಬೇಕೇ ಹೊರತು ಅಧರ್ಮವನ್ನಲ್ಲ.
ಕರೆಕ್ಟ್.
ರಾವಣ ವಿಭೀಷಣನ ಮಾತನ್ನು ಕೇಳದೆ ಶೂರ್ಪಣಖೆಯ ಮಾತನ್ನು ಕೇಳುವಾಗ ಇವನ್ ತಮ್ಮ ಅವಳ ತಂಗಿ.
ಹ್ಮ್.
ಯಾಕೆ ತಂಗಿ ಮಾತು ಕೇಳ್ದ? ಮೋಹದಿಂದ ಕೇಳ್ದ. ಅವಳು ಹೇಳಿದ ಒಂದು ಸುತರಾಮ್ ಸರಿ ಇಲ್ಲ, ಆದರೂ ಅವಳ ಮಾತನ್ನು ಕೇಳಿ ಮೋಹದಿಂದ.
ಹೌದು. ಹೌದು.
ಜೊತೆಗೆ ಚೆನ್ನಾಗಿತ್ತು, ಸೀತೆನ ಪರ್ಸ್ಕೊಂಬಂದ್ಬಿಡು, ಆ ವಾ ಹೌದಲ್ವಾ, ಹಿಮಾಲಯನ್ ಬ್ಯೂಟಿ ಯಾರೋ ಒಬ್ಳು ಸಿಕ್ಕೋ. ಇಷ್ಟೇ ಯೋಚನೆ ಮಾಡ್ದವನು, ನಾನು ರಾಜ ಅಲ್ವಾ, ಹಂಗೆ ಮಾಡ್ಬೋದಾ, ತಪ್ಪಲ್ವಾ, ವೇದವತಿಯ ಶಾಪ ನನಗಿದೆ, ನಲಕೂಬರ ರಂಭೆನ ಇವನು ಅತ್ಯಾಚಾರ ಮಾಡಿರ್ತಾನೆ, ಅವಳ ಗಂಡ ನಲಕೂಬರ ಶಾಪ ಹಾಕಿರ್ತಾನೆ, ಹಲವಾರು ಶಾಪಗಳಿವೆ ನನ್ನ ಮೇಲೆ, ನಾನು ಸಾಕಷ್ಟು ತಪ್ಪು ಮಾಡಿದ್ದೀನಿ, ಜೊತೆಗೆ ಸೀತೆ ರಾಮನ ಪತ್ನಿ, ಇಕ್ಷ್ವಾಕು ವಂಶದ ಸೊಸೆ, ರಾಮ ಅಸಾಮಾನ್ಯ ಅಸಾಧಾರಣ ಪರಾಕ್ರಮಶಾಲಿ, ಹಿಂಗೆಲ್ಲ ಮಾಡಬಾರ್ದು ನಾನು, ಎಲ್ಲ ಚೆನ್ನಾಗಿದೆ, ಆಲ್ is fine, ಸುಮ್ಮನೆ ಇದ್ಬಿಡೋಣ.
ಹ್ಮ್. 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 ಹ್ಮ್.
ಒಂದು ಸ್ವಲ್ಪ ಯೋಚನೆ ಮಾಡಿದಿದ್ರೆ ಅವನು ಆ ತಪ್ಪು ಮಾಡ್ತಿರ್ಲಿಲ್ಲ.
ಎಕ್ಸಾಕ್ಟ್ಲಿ.
ಈ ಶೂರ್ಪಣಕ ಸುಮ್ಮನೆ ಹುಟ್ಟಿಸ್ಬಿಟ್ಲು, ಇನ್ಸ್ಟಿಗೇಟ್ ಮಾಡಿಬಿಟ್ಲು ಕಾಮವನ್ನು.
ಹ್ಮ್. ಹೌದು.
ಹೋದ, ಸೀತೆ ನೋಡ್ದ, ಹೌದು ಚೆನ್ನಾಗಿದ್ದಾಳೆ, ಬೇಕು, ಚೆನ್ನಾಗಿರೋ ವಸ್ತುವೆಲ್ಲ ನನಗೇ ಬೇಕು, ಅದು ಬೇರೆಯವ್ರದ್ದಾಗಲಿ ಧರ್ಮವಾಗಲಿ ಅಧರ್ಮವಾಗಲಿ I don't care.
ಹ್ಮ್.
ಇದು ರಾವಣ ಮಾಡಿದ ತಪ್ಪು.
ಎಕ್ಸಾಕ್ಟ್ಲಿ.
ತನ್ನ ಪರಿವಾರದವರ ಯಾರ ಮಾತು ಕೇಳಬಾರ್ದು ಅವ್ರ ಮಾತು ಕೇಳ್ದ, ಕೇಳಬೇಕಾದವ್ರ ಮಾತು ಕೇಳಿದ.
ಹೌದು.
ಸೊ ಹೇಗೆ ಅವನ ಪರಿವಾರವೂ ನಾಶವಾಗಿ, ಅವನ ಕಣ್ಮುಂದೆ ತನ್ನ ಮಕ್ಕಳೆಲ್ಲ ನಾಶವಾಗಿ, ಅವನ ಅತ್ಯಂತ ಪ್ರಿಯವಾದ ಅಕ್ಷಕುಮಾರ ನಾಶವಾದ, ಮೇಘನಾದ ನಾಶವಾದ, ಎಲ್ಲ ಮಕ್ಕಳು ನಾಶವಾಗ್ತಾರೆ, ಪೊಗರಿಳಿಯತ್ತೆ, ಅವನ ಸೈನಿಕರು ನಾಶವಾಗ್ತಾರೆ, ಲಂಕಾನಗರ ದಹನವಾಗತ್ತೆ, ಎಷ್ಟು ಪ್ರಾಣ ನಷ್ಟ, ಎಷ್ಟು ದ್ರವ್ಯನಾಶ, ಎಷ್ಟು ಅವನ ಅಹಂಕಾರಕ್ಕೆ ಪೆಟ್ಟು ಬಿತ್ತು, ಕೊನೆಗೆ ಅವನು ಸತ್ತ, ಪರ್ಮನೆಂಟಾಗಿ ವಿಲಯನಾಗಿ ಹೋದ.
ಹ್ಮ್.
ಇದಿಷ್ಟಕ್ಕೂ ಕಾರಣ ಏನು ಅಂದರೆ ಅವನ ರಾಂಗ್ ಡೆಸಿಷನ್ಸು.
ಹ್ಮ್.
ಇದೆಲ್ಲ ರಾಮಾಯಣದಲ್ಲಿ ನಮಗೆ ಸಿಕ್ಕುವ ಅದ್ಭುತವಾದ ಪಾಠಗಳು. ಹಾಗಾಗಿ ಪರಿವಾರದಲ್ಲೂ ಹೇಗಿರಬೇಕು.
ಹ್ಮ್.
ಮತ್ತು ರಾಮ ಏಕಪತ್ನಿ ವ್ರತ. ನನಗನ್ಸೋದು ಬಹುಶಃ ದಶರಥನ ಪಾಡು ನೋಡಿಬಿಟ್ಟು ಇಷ್ಟೊಂದು ಹೆಂಡ್ತಿರು ಬೇಡವೇ ಬೇಡ ಅಂತ, ಒಂದೇ ಹೆಂಡ್ತಿ ಸಾಕು ಅಂತ ಮೊದಲೇ ಡಿಸೈಡ್ ಮಾಡಿದ್ನೇನೋ ರಾಮ.
<laughs>
ಜೊತೆಗೆ ಸೀತೆಯಂಥ ಹೆಂಡ್ತಿ ಸಿಕ್ಕ ಮೇಲೆ ಇನ್ಯಾರು ಬೇಕು, she is so perfect, ಸಾಕು ಅಂತ.
ಸೀರಿಯಸ್. ಹ್ಮ್.
ರಾಮನ ಸೌಮ್ಯತೆ, ರಾಮನ ಒಂದು ಅವನ ಪರ್ಸ್ನಲ್ ಡಿಸಿಷನ್ಸು ತುಂಬ ಚೆನ್ನಾಗಿದೆ.
ಹ್ಮ್ ಹ್ಮ್.
ಆದರೆ ಅವನ ಪರ್ಸ್ನಲ್ ಡಿಸಿಷನ್ಸ್ನ ಪಕ್ಕಕ್ಕಿಟ್ಟು ಯಾವತ್ತೂ ರಾಜನಾಗೇ ಹೆಚ್ಚಾಗಿ ಯೋಚನೆ ಮಾಡ್ತಾನೆ, ಸಮಷ್ಟಿ ಹಿತವನ್ನೇ ನೋಡ್ತಾನೆ.
ಹ್ಮ್ ಹ್ಮ್.
ಹಾಗಾಗಿ ಪರಿವಾರದಲ್ಲಿ ಹೆಂಡತಿ ಮಕ್ಕಳನ್ನ ನೋಡ್ಕೊಳ್ಳೋದು, ಹಿರಿಯರು ನೋಡ್ಕೊಳ್ಳೋದು ಮುಖ್ಯ. ರಾಜ ಪರಿವಾರದಲ್ಲಿ ರಾಜ್ಯವೇ ಮುಖ್ಯ.
ಹ್ಮ್.
ರಾಜ ಪರಿವಾರಕ್ಕೆ ಅವರಿರುವ ಅಷ್ಟು ಆಸ್ತಿ ಪಾಸ್ತಿ ಅಧಿಕಾರ, they are only the managers.
ಹ್ಮ್ ಹ್ಮ್.
ಇದು ನಮ್ಮ ಸನಾತನ ಧರ್ಮದಲ್ಲಿ ಬರುವ ಒಂದು ಸ್ಟೇಟ್ ಕ್ರಾಫ್ಟ್, ರಾಜಧರ್ಮದ ಬಹಳ ಮುಖ್ಯವಾದ ಪಲ್ಲವಿ.
ಹ್ಮ್.
ಇದನ್ನೇ ಅರ್ಥಶಾಸ್ತ್ರದಲ್ಲೂ ಹೇಳ್ತಾನೆ ಚಾಣಕ್ಯ, ರಾಜನಿಗೆ ಪ್ರಜಾಸುಖೇ ಸುಖಂ ರಾಜ್ಞ.
ಹ್ಮ್ ಹ್ಮ್ ಹ್ಮ್
ಸೊ ಪ್ರಜಾಸುಖದಲ್ಲೇ ರಾಜನ ಸುಖ, ತನ್ನ ಸುಖ ಅಂತ ಇಲ್ಲ. There is no private ಸುಖ ಫಾರ್ ಎ ರಾಜ.
ಹ್ಮ್.
ಎಲ್ರಿಗೂ ಯಾವ್ದು ಸರಿನೋ ಅದೇ ಅವನಿಗೆ ಸರಿ ಅಂತ. ಈ ಈ ಥರದ ಒಂದು ಅದ್ಭುತ ಆದರ್ಶಗಳನ್ನು ನಾವು ನೋಡ್ತೀವಿ. ಮತ್ತು ದಾಂಪತ್ಯದ ಬಗ್ಗೆ ನೋಡ್ತೀವಿ, ಅದು ಸುಮಾರು ವಿವರವಾಗಿ ಹೇಳ್ಬೋದಾಗಿದೆ ಅಂಥದ್ದು.
ಹ್ಮ್ ಹ್ಮ್.
ದಾಂಪತ್ಯದಲ್ಲಿ ಇವನು ಮಾಡಿದ ತಪ್ಪು, ದಶರಥ ಮಾಡಿದ ತಪ್ಪು, ಭೇದ ಭಾವ ಮಾಡಿದ್ದು,
ಹ್ಮ್. ಹ್ಮ್.
ಇದೆಲ್ಲ ನೋಡಿದಾಗ ನಮಗೆ ಒಂಥರ ನೆಗೆಟಿವ್ ಆ್ಯಂಡ್ ಪಾಸಿಟಿವ್ ಲೆಸನ್ಸ್ ಎರಡೂ ನಮಗೆ ರಾಮಾಯಣದಲ್ಲಿ ಸಿಗುತ್ತೆ. ಹೆಂಗಿರಬೇಕು, ಹೆಂಗಿರಬಾರ್ದು. ಅದಕ್ಕೆ ಅವರು ದಾರ್ಶನಿಕ ಕವಿ ಅಂತ ಹೇಳ್ತಾರೆ ವಾಲ್ಮೀಕಿ. ರಾಜಧರ್ಮವನ್ನಷ್ಟೇ ಹೇಳಲ್ಲ, ತಾತ್ವಿಕ ವಿಚಾರಗಳನ್ನಷ್ಟೇ ಹೇಳಲ್ಲ, ರಾಮ ಜೀವನವನ್ನಷ್ಟೇ ಹೇಳೋದಿಲ್ಲ.
ಹ್ಮ್.
ತನ್ನ ನಿಮಿತ್ತವಾಗಿ ನಮಗೆ ಪಾರಿವಾರಿಕ ಮೌಲ್ಯಗಳು, ಆದರ್ಶ ರಾಜ ಹೆಂಗಿರಬೇಕು, ಆದರ್ಶ ಗಂಡ ಹೆಂಗಿರಬೇಕು, ಆದರ್ಶ ಪತ್ನಿ ಹೇಗಿರಬೇಕು, ಇದೆಲ್ಲವನ್ನೂ ಅವರು ಹೇಳ್ತಾ ಹೋಗ್ತಾರೆ.
ಹ್ಮ್. ಹ್ಮ್. ಓಕೆ. ನೀವು ಆ ಪಾರಿವಾರಿಕ ಮೌಲ್ಯವನ್ನು ಎಕ್ಸ್ಪ್ಲೇನ್ ಮಾಡ್ತಾ ಹೋದಾಗ ನಿಜವಾಗ್ಲೂ ಕೂಡ ನನಗೆ ಆ ಚಿತ್ರಣ ಒಂದು ಬಾರಿ ಕಣ್ಮುಂದೆ ಬಂದ ಹಾಗಾಯಿತು. ಬಹಳ ಅದ್ಭುತವಾಗಿ ತಿಳಿಸ್ಕೊಟ್ರಿ ಅಕ್ಕ, ಧನ್ಯವಾದಗಳು.
ಧನ್ಯವಾದ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikrama ದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.